ಈ ಪಾರ್ಕ್ನ ಮುಂಭಾಗದ ಚಿತ್ರ ಮುಂಭಾಗದ ಚಿತ್ರ ಇದು ಈ ತರನಾಗಿದೆ, ಬಹಳ ಸುಂದರವಾಗಿದೆ. ಇದು ಜಮಖಂಡಿಯ ಇದೆ. ಪ್ರವಾಸಿಗರು ಇಲ್ಲಿ ಬಹಳಷ್ಟು ಜನ ದಿನಾಲು ಬರ್ತಾರೆ. ಬೇಸಿಗೆಯಲ್ಲೂ ಕೂಡ ತಂಪಾದ ಗಾಳಿಯನ್ನು ನೀಡ್ತಾ ಇದೆ. ಅತಿ ಹೆಚ್ಚು ಅರಣ್ಯವನ್ನು ಬೆಳೆಸಿದ್ದು ಒಳ್ಳೆಯದಾಗಿದೆ. ಇದರಿಂದ ಜಮಖಂಡಿ ನಗರ ಹವಾಗುಣ ಶುದ್ಧ ಇರಲು ಸಾಧ್ಯವಾಗಿದೆ. ಆರೋಗ್ಯಕ್ಕೆ ಒಳ್ಳೆಯದಾಗಿದೆ. ಹಸಿರು ಬೆಳೆಸಿ ನಾಡು ಉಳಿಸಿ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಸರ್ಕಾರ ಕೂಡ ಬಹಳಷ್ಟು ಶ್ರಮವಹಿಸಿ ಈ ಅರಣ್ಯ ಪ್ರದೇಶವನ್ನು ಬೆಳೆಸಿದೆ. ರಿಯಲಿ ನಾವು ಅವರಿಗೆ thanks ಹೇಳಬೇಕು.
ಅಲ್ಲಿ ಇವೆಲ್ಲ ಇವು ಅದಾವ ವ್ಯಾಯಾಮದು ಇದ್ರು.
ಪ್ರವಾಸಿಗರಿಗೆ ಬಂದಾಗ ಕುಡಿಯಲು ಶುದ್ಧವಾದ ಕುಡಿಯುವ ನೀರು, ಫಿಲ್ಟರ್ ನೀರನ್ನು ಕೂಡ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಶುದ್ಧವಾದ ಕುಡಿಯುವ ನೀರು ವ್ಯವಸ್ಥೆಯನ್ನು ಇಲ್ಲಿ ಮಾಡ್ಯಾರ.
ಬೆಳಗಾವ್ ಕಡೆ ತೊಗಲ್ ಭಾರಿ ಐತಿ.
ಹ್ಞೂ
ಇದಕ್ಕೂ ಹತ್ತು ರೂಪಾಯಿ ಐತಿ.
ಆಟದ ಪ್ರದೇಶ. ಇಲ್ಲಿ ಪ್ರವಾಸಿ ಬಂದಂಥ ಮಕ್ಕಳಿಗೆ ಆಟದ ಪ್ರದೇಶವನ್ನು ಮಾಡ್ಯಾರ. ಕೆಲವು ಅವರಿಗೆ ಆಟವಾಡಲು ಕೆಲವೊಂದು ಇವೆಂಟ್ಗಳನ್ನು ಇಲ್ಲಿ ಮಾಡಿದ್ದಾರೆಲ್ಲ. ಇದರಿಂದ ಶಾಲಾ ಮಕ್ಕಳು ರಜೆ ಇದ್ದಾಗ ಇಲ್ಲಿ ತಮ್ಮ ಆಟದಲ್ಲಿ ಮನರಂಜನೆಯನ್ನು ಪಡಿತಾರೆ. ಬಹಳಷ್ಟು ಮಕ್ಕಳಿಗೆ ಇದು ಮನರಂಜನೆ ನೀಡುವ ಸ್ಥಳ ಕೂಡ ಆಗಿದೆ. ಕೇವಲ ಅರಣ್ಯ ಪ್ರದೇಶ ಅಷ್ಟೇ ಅಲ್ಲದೆ ಇದು ಮಕ್ಕಳಿಗೆ ಒಂದು ಮನರಂಜನೆಯನ್ನು ಕೂಡ ನೀಡುತ್ತೆ. ಹಲವಾರು ಮಕ್ಕಳು ಈ ಒಂದು ಸ್ಥಳದಲ್ಲಿ ಮನರಂಜನೆಯನ್ನು ಪಡಿತಾರೆ ಅಂತ ಹೇಳ್ಬೋದು. ಇದು ಸುತ್ತಮುತ್ತಲಿನ ರಸ್ತೆ ಗಾರ್ಡನ್ನಲ್ಲಿನ ಬಹಳಷ್ಟು ಸುಧಾರಣೆಯನ್ನು, ಪುನಶ್ಚೇತನವನ್ನು ಮಾಡಿದ್ದಾರೆ, ನಿರ್ಮಾಣ ಮಾಡಿದ್ದಾರೆ. ಅರಣ್ಯ ಇಲಾಖೆ ಬಹಳಷ್ಟು ಕಷ್ಟಪಟ್ಟು ವ್ಯವಸ್ಥಿತವಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅತಿ ಸುಂದರವಾಗಿ ಈ ನಗರದಲ್ಲಿ ಇದು ಆಗಿದೆ. ಇದು ಹೆಮ್ಮೆ ಪಡುವಂಥ ವಿಷಯ. ಪ್ರವಾಸಿಗರು ಹೆಚ್ಚು ಹೆಚ್ಚು ಇಲ್ಲಿ ಬಂದು ವಿಶ್ರಾಂತಿಯನ್ನು ಪಡೆಯುವಂಥ ಒಂದು ಪ್ರಸಂಗ ಇದೆ. ಬೇಸಿಗೆ ಕಾಲದಲ್ಲಿ ಇದು ತಂಪನ್ನು ನೀಡ್ತಕ್ಕಂಥ ಪ್ರದೇಶ.
ಕೆರೆಯ ವೈಶಿಷ್ಟ್ಯ ಅಪಾರವಿದೆ. ಬಹಳಷ್ಟು ವ್ಯವಸ್ಥಿತವಾಗಿ ಇದು ಅರಣ್ಯ ಪ್ರದೇಶವನ್ನು ಸೃಷ್ಟಿ ಮಾಡಿದ್ದಾರೆ, ಮರು ಸೃಷ್ಟಿ ಮಾಡಿದ್ದಾರೆ. ಸುಂದರವಾದ ಹೂಗಳು, ಸುಂದರವಾದಂಥ ಗಿಡಗಳು ನೀವು ನೋಡ್ಬೋದು. ಬಾತುಕೋಳಿಗಳು ಕೆರೆಯಲ್ಲಿ ಆನಂದ ಪಡ್ತಾ ಇವೆ ಬಾತುಕೋಳಿಗಳು. ಹೆಮ್ಮೆ ಪಡುವಂಥ ವಿಷಯ. ದೊಡ್ಡ ವಿಶಾಲವಾದಂಥ ಕೆರೆ, ಬೃಹತ್ತಾದಂಥ ಕೆರೆ, ಬಹುಶಃ ಬಾಗಲಕೋಟೆ ಜಿಲ್ಲೆಯಲ್ಲಿ ಅತಿ ದೊಡ್ಡವಾದಂಥ ಕೆರೆ. ಸ್ಥಳೀಯವಾಗಿ ಇದನ್ನು ಬಹಳಷ್ಟು ಅಭಿವೃದ್ಧಿಪಡಿಸಲಾಗಿದೆ. ಇದರಲ್ಲಿ ಅರಣ್ಯ ಇಲಾಖೆ ಪಾತ್ರ ಪ್ರಮುಖ. ಬಹಳಷ್ಟು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ ಅರಣ್ಯ ಇಲಾಖೆದವರು, ಪ್ರಾದೇಶಿಕ ವಲಯದವರು. ಕೆರೆಯ ಸುತ್ತಲೂ ಸರಿಯಾದ ರೀತಿಯಲ್ಲಿ ನಿರ್ವಹಣೆಯನ್ನು ಮಾಡಿದ್ದಾರೆ. ಕೆರೆಯ ಸುತ್ತಲೂ ಕಟ್ಟಡವನ್ನು ಮಾಡಿದ್ದಾರೆ. ಕೆರೆ ಶುದ್ಧವಾಗಿದೆ, ಅಷ್ಟೊಂದು ಗಲೀಜಿಲ್ಲ, ಬಹಳಷ್ಟು ಶುದ್ಧವಾದಂಥ ಕೆರೆ. ನೋಡಲು ಮನಮೋಹಕ, ಸುಂದರ. ತಾವು ಕೂಡ ಪ್ರವಾಸಿಗರು ಒಮ್ಮೆ ಈ ಗಾರ್ಡನ್ಗೆ ಭೇಟಿ ಕೊಟ್ಟು ಅದ್ಭುತವಾದ ಆನಂದವನ್ನು ಪಡಿಬೇಕಂತ ಹೇಳ್ತೀವಿ. ಎಲ್ಲ ಥರನದ ಗಿಡ ಮರಗಳನ್ನು ಇಲ್ಲಿ ನೆಡಲಾಗಿದೆ. ಎಲ್ಲ ಬಗೆಯ ಗಿಡ ಮರಗಳನ್ನು ಅರಣ್ಯ ಇಲಾಖೆದವರು ಇಲ್ಲಿ ಬೆಳೆಸಿದ್ದಾರೆ. ನೀರಿನ ಸೌಕರ್ಯ ಇದೆ. ರಸ್ತೆಯನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಮೂಲಭೂತ ಸೌಕರ್ಯವನ್ನು ಇಲ್ಲಿ ಅಭಿವೃದ್ಧಿಪಡಿಸಿದ್ದಾರೆ.
ಪ್ರವಾಸಿಗರಿಗೆ ಬೇಕಾಗುವ ಎಲ್ಲ ಅವಶ್ಯಕತೆಗಳನ್ನು ಇಲ್ಲಿ ಪೂರೈಕೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಪ್ರಾದೇಶಿಕ ವಲಯದ ಅರಣ್ಯ ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ವೈಭವಯುತವಾಗಿ ಮಾಡಿದ್ದಾರೆ. ಈ ನೀರಿನ ಸಂಪನ್ಮೂಲಗಳನ್ನು ಸರಿಯಾಗಿ ಉಪಯೋಗಿಸ್ಕೊಂಡಿದ್ದಾರೆ. ಈ ಅರಣ್ಯವನ್ನು ಬೆಳೆಸೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಒಂದು ಆಮ್ಲಜನಕ ಕೂಡ ಹೆಚ್ಚು ಸಿಗ್ತದೆ, ಶ್ವಾಸಕೋಶ ಶುದ್ಧೀಕರಣ ಆಗ್ತದೆ, ವಾತಾವರಣ ಶುದ್ಧೀಕರಣ ಆಗ್ತದೆ, ಒಂದು ಹವಾಮಾನ ವೈಪರೀತ್ಯವನ್ನು ತಡೆಯಲು ಪ್ರಮುಖ ಕಾರಣ ಆಗ್ತದೆ. ಇಂಥವು ಪ್ರತಿ ಊರಿನಲ್ಲಿ ಆಗಬೇಕಾದ ಅವಶ್ಯಕತೆ ಇದೆ. ಅದನ್ನು ಸರ್ಕಾರ ಪ್ರಮುಖ ಹೆಜ್ಜೆಯಾಗಿ ಮಾಡಿದೆ. ಇಲ್ಲಿಯ ರಾಜಕೀಯ ಪ್ರತಿನಿಧಿಗಳು ಕೂಡ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಈ ಒಂದು ನೀರು, ಅರಣ್ಯ ಮುಂತಾದ ಪ್ರದೇಶಗಳು ಹಸಿರು ಪರಿಣಾಮವನ್ನು ತಡೆಯಲು ಬಹಳ ಕಾರಣೀಭೂತವಾಗಿವೆ. ತಾಪಮಾನವನ್ನು ತಡೆಯಬಹುದು ಮತ್ತು ಸಾರ್ವಜನಿಕರಿಗೆ ಶುದ್ಧವಾದ ಗಾಳಿಯನ್ನು ಕೊಡೋಕೆ ಇದು ಸಾಧ್ಯ ಅನ್ನುವಂಥದ್ದನ್ನು ಹೇಳ್ಬೋದು. ಯಾಕಂದರೆ ಇಲ್ಲಿ ಎಲ್ಲ ಥರದ ಗಿಡ ಮರಗಳನ್ನು ನೆಟ್ಟಿದ್ದಾರೆ, ಎಲ್ಲ ಥರದ ಜೀವಿಗಳು ಇಲ್ಲಿ ವಾಸವಾಗಿವೆ, ಎಲ್ಲ ರೀತಿಯ ಒಂದು ಸಂಪನ್ಮೂಲಗಳು ಇಲ್ಲಿ ಇವೆ. ಅವುಗಳನ್ನು ಸರಿಯಾಗಿ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮಕ್ಕಳಿಗೆ, ಹಿರಿಯರಿಗೆ, ಎಲ್ಲ ಜ ಎಲ್ಲ ಜ ಒಂದು ವಯಸ್ಸಿನವರಿಗೆ ಇಲ್ಲಿ ಅನುಕೂಲನೂ ವ್ಯವಸ್ಥೆ ಮಾಡಿದ್ದಾರೆ, ಮನರಂಜನೆಗಾಗಿ ವ್ಯವಸ್ಥೆ ಮಾಡಿದ್ದಾರೆ ಮತ್ತು ಬೋಟ್ ವ್ಯವಸ್ಥೆನೂ ಮಾಡಿದ್ದಾರೆ. ಈಗಾಗಲೇ ಒಂದು ಒಳ್ಳೆಯ ರೀತಿಯ ಒಂದು ಇದು ಸ್ಥಿತಿ ಇಲ್ಲಿ ಐತಿ ಅಂತ ಹೇಳ್ಬೋದು. ಇದನ್ನು ನೋಡಲು ಅತಿ ರೋಮಾಂಚನ ಅಂತ ಹೇಳ್ಬೋದು ನಾವು. ವಾಯು ವಿಹಾರಕ್ಕೆ ಬಂದವರಿಗೆ ಎಕ್ಸರ್ಸೈಸ್ ಮಾಡಲು ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ವಾಯು ವಿಹಾರಿಗಳಿಗೆ ಆರೋಗ್ಯ ವೃದ್ಧಿಸಲು, ವ್ಯಾಯಾಮ ಮಾಡಲು ಇಲ್ಲಿ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ವಾಹ ವಾಯು ವಿಹಾರಕ್ಕೆ ಬಂದವರು ಇಲ್ಲಿ ಬಂದು ಇಲ್ಲಿ ವ್ಯಾಯಾಮವನ್ನು ಮಾಡಬಹುದು. ಎಲ್ಲ ಥರದ ಸಲಕರಣೆಗಳನ್ನು ಇಲ್ಲಿ ಕಲ್ಪಿಸಲಾಗಿದೆ. ಅನೇಕ ಲಕ್ಷ ಲಕ್ಷಾನುಗಟ್ಟಲೆ ಹಣವನ್ನು ಖರ್ಚು ಮಾಡಿ ವಾಯುವಿಹಾರಗಳಿಗೆ ಇಲ್ಲಿ ವ್ಯಾಯಾಮ ಮಾಡಲು ಸಲಕರಣೆಗಳನ್ನು ಸರ್ಕಾರದವರು, ಅದರಲ್ಲಿ ಅರಣ್ಯ ಇಲಾಖೆ ವ್ಯವಸ್ಥೆ ಕಲ್ಪಿಸಿದೆ. ಹ್ಞೂ.
ಸುಂದರವಾದ ಕ್ಷಣ. ಈಗಿನ ಕಾಲದಲ್ಲಿ ಅರಣ್ಯ ಬೆಳೆಸಿರುವುದು ಒಂದು ದೊಡ್ಡ ಇತಿಹಾಸ. ಯಾಕಂತಂದರೆ ಈಗೆಲ್ಲ ಅರಣ್ಯ ನಾಶವನ್ನು ಮಾಡ್ತಾ ಇದ್ದಾರೆ. ಇದರಿಂದ ಭಾಳಷ್ಟು ವಿಪತ್ತು ಉಂಟಾಗಿದೆ. ಆದರೆ ಜಮಖಂಡಿ ನಗರದಲ್ಲಿ ಇಷ್ಟೊಂದು ಅರಣ್ಯಗಳನ್ನು ಬೆಳೆಸಿದ್ದು ಒಂದು ಬಹಳಷ್ಟು ಅಭೂತಪೂರ್ವ ಇತಿಹಾಸ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಈಗ ಗಿಡಗಳನ್ನು ಮರ ಕಡ ಗಿಡಗಳನ್ನು ಕಡಿದು ನಾಶ ಮಾಡ್ತಾ ಇದ್ದಾರೆ. ಅಲ್ಲಿ ಮನೆಗಳನ್ನು ಕಟ್ತಾ ಇದ್ದಾರೆ, ಅನೇಕ ಕಾರ್ಖಾನೆಗಳನ್ನು ಕಟ್ತಾ ಇದ್ದಾರೆ, ಅನೇಕ ಒಂದು ಮೂಲಭೂತ ಸೌಕರ್ಯನ ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ಆದರೆ ಇಲ್ಲಿ ಅರಣ್ಯವನ್ನು ಬೆಳೆಸಿ ಅದನ್ನು ನಿರ್ವಹಣೆ ಮಾಡ್ತಕ್ಕಂಥ ರೀತಿ ಅದ್ಭುತ ಮಾದರಿ. ಇದನ್ನು ಕರ್ನಾಟಕಾದ್ಯಂತ ಎಲ್ಲರೂ ಪಾಲಿಸಬೇಕು. ಕರ್ನಾಟಕಾದ್ಯಂತ ಅಥವಾ ಭಾರತಾದ್ಯಂತ ಅರಣ್ಯೀಕರಣವನ್ನು ಹೆಚ್ಚು ಮಾಡಬೇಕಾದ ಅವಶ್ಯಕತೆ ಇದೆ. ಇದರಿಂದ ನಮ್ಮ ಮುಂದಿನ ಪೀಳಿಗೆ ಉತ್ತಮವಾದ ಹವೆ ಸಿಗಲು ಸಾಧ್ಯವಾಗುತ್ತದೆ, ಒಂದು ಮಾದರಿ ಆಗುತ್ತದೆ ಅಂತ ನಾವು ಹೇಳ್ಬೋದು.
ಏ ಬಂದ್ರಿ ಹೆಂಗ್ರಿ ಕಾಲೇಜಕ್ಕೆ? S S L C marks card ರೀ, ಎಲ್ಲ ಒಂದು ಸಾಟ್ ಜೆರಾಕ್ಸ್ ತೊಗೊಂಬರ್ರಿ ಒಂದು ಸಾಟ್.
ಹೋಗೋಣ ಬಾ, ನಡ್ಕೋತ ಹೋಗೋಣ.